ಪಿತೃಪಕ್ಷದಲ್ಲಿ ಮಾಘದ ಆಚರಣೆ. ನಮಗಾಗಿ ಜೀವ ಸವಿಸಿ ಸ್ವರ್ಗ ಸೇರಿರುವ ಪೂರ್ವಜರಿಗೆ ತರ್ಪಣ. ಪೂರ್ವಜರನ್ನ ಭಕ್ತಿಯಿಂದ ನೆನೆಯುವ ಕಾಲವೇ ಪಿತೃಪಕ್ಷ. ಹಿಂದೂ ಧರ್ಮದಲ್ಲಿ ಪಿತೃಪಕ್ಷ ಅತಿ ಮುಖ್ಯ ಎಂದು ಪರಿಗಣಿಸಲಾಗಿತ್ತು. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಅಕ್ಟೋಬರ್ ಹದಿನಾಲ್ಕರವರೆಗೆ ಈ ವರ್ಷ ಇರುತ್ತದೆ. ಇಪ್ಪತ್ತೊಂಬತ್ತಕ್ಕೆ ಆಚರಣೆಯನ್ನು ಸೂರ್ವೆ ಗ್ರಾಮದಲ್ಲಿ ಮಾಡಲಾಗಿತ್ತು. ಪಿತೃಗಳ ಆತ್ಮಶಾಂತಿಗಾಗಿ ಪಿಂಡ ದಾನ, ಶ್ರಾದ್ದ ಮಾಡುತ್ತಾರೆ. ಪೂರ್ವಜರ ಆಶೀರ್ವಾದವನ್ನು ಪಡೆಯುವುದರಿಂದ ಜೀವನದಲ್ಲಿ ಯಶಸ್ಸು, ಸಂತೋಷ ಮತ್ತು ಸಮೃದ್ಧಿ ಪಡಿಬಹುದು ಎಂಬ ನಂಬಿಕೆ. ಪ್ರತಿ ವರ್ಷವನ್ನು ಮಾಘವನ್ನು ಮಾಡಿ ಊರಿನ ಪ್ರತಿ ಮನೆಯವರು ಕೂಡಿ ಊಟ ಮಾಡುವಂಥದ್ದು. ಇದನ್ನು ಶ್ರೀ ಜ್ಞಾನದೇವ ನಿರಂತರವಾಗಿ ಇಪ್ಪತ್ತ್ನಾಲ್ಕು ವರ್ಷ ನಡೆಸಿಕೊಂಡು ಬಂದಿರುತ್ತಾರೆ. ಸರಿಸುಮಾರು ಐದು ತಲೆಮಾರಿನಿಂದ ಈ ಗ್ರಾಮದಲ್ಲಿ ಇದು ನಡೆದುಕೊಂಡು ಬಂದಿದೆ. ವೆಂಕಟೇಶಜ್ಜ, ನಾರಾಯಣಜ್ಜ, ವಾಸುದೇವ, ರಾಮಚಂದ್ರ, ಜ್ಞಾನದೇವ ಹೀಗೆ ಭಕ್ತಿಭಾವದಿಂದ ಬ್ರಾಹ್ಮಣರ ಮುಖೇನ ಮಾಘವನ್ನು ಮಾಡಿ ನಲವತ್ತೊಂಬತ್ತು ಪಿಂಡ ಪ್ರದಾನ ಮಾಡಿ ಆಶೀರ್ವಾದವನ್ನು ಪಡೆಯಲಾಗುತ್ತದೆ. ಇಡೀ ಊರಿನವರು ಜೊತೆಗೂಡಿ ಭೋಜನವನ್ನು ಮಾಡುತ್ತಾರೆ, ಸಂತೋಷ ಪಡುತ್ತಾರೆ, ಹಿರಿಯರ ಕೃಪಾಶೀರ್ವಾದವನ್ನು ಪಡೆಯುತ್ತಾರೆ. ದೇವತಾ ಕಾರ್ಯ, ಪಿತೃಕರ್ಮಗಳನ್ನು ವಾಸ ಮಾಡಿರುವಂಥ ಮನೆಯಲ್ಲೇ ಮಾಡಬೇಕು. ಇದು ಸಂಪ್ರದಾಯ. ಪಿತೃಕಾರ್ಯ, ದೇವತಾ ಕಾರ್ಯ ಅತಿ ಶ್ರದ್ಧೆಯಿಂದ ಮಾಡಬೇಕು. ದೇವತೆಗಳನ್ನ ಪ್ರಾರ್ಥನೆ ಮಾಡಿದಾಗ ಪಿತೃಗಳಿಗೂ ಸಂತೋಷವಾಗುತ್ತದೆ. ಪಿತೃಪಕ್ಷದಲ್ಲಿ ಮಾಘದ ಆಚರಣೆ. ನಮಗಾಗಿ ಜೀವ ಸವಿಸಿ ಸ್ವರ್ಗ ಸೇರಿರುವ ಪೂರ್ವಜರಿಗೆ ತರ್ಪಣ. ಪೂರ್ವಜರನ್ನ ಭಕ್ತಿಯಿಂದ ನೆನೆಯುವ ಕಾಲವೇ ಪಿತೃಪಕ್ಷ. ಹಿಂದೂ ಧರ್ಮದಲ್ಲಿ ಪಿತೃಪಕ್ಷ ಅತಿ ಮುಖ್ಯ ಎಂದು ಪರಿಗಣಿಸಲಾಗಿತ್ತು. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಅಕ್ಟೋಬರ್ ಹದಿನಾಲ್ಕರವರೆಗೆ ಈ ವರ್ಷ ಇರುತ್ತದೆ. ಇಪ್ಪತ್ತೊಂಬತ್ತಕ್ಕೆ ಆಚರಣೆಯನ್ನು ಸೂರ್ವೆ ಗ್ರಾಮದಲ್ಲಿ ಮಾಡಲಾಗಿತ್ತು. ಪಿತೃಗಳ ಆತ್ಮಶಾಂತಿಗಾಗಿ ಪಿಂಡ ದಾನ, ಶ್ರಾದ್ದ ಮಾಡುತ್ತಾರೆ. ಪೂರ್ವಜರ ಆಶೀರ್ವಾದವನ್ನು ಪಡೆಯುವುದರಿಂದ ಜೀವನದಲ್ಲಿ ಯಶಸ್ಸು, ಸಂತೋಷ ಮತ್ತು ಸಮೃದ್ಧಿ ಪಡಿಬಹುದು ಎಂಬ ನಂಬಿಕೆ. ಪ್ರತಿ ವರ್ಷ.
ಅವ್ರು ಮಾಡುವಂಥ ಒಂದು ಉದ್ಯೋಗದಲ್ಲಿ, ದಂಧೆಯಲ್ಲಿ, ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ, ಬಂಧು ಬಳಗದವರಿಗೆ ಎಲ್ಲರಿಗೂ ಮುಟ್ಟುವಂಥ ಸಹಾಯ ಫೋಟೋ ಎಲ್ಲ ಇದೆ, ಎಲ್ಲರಿಗೂ ಇದೆ. ಹಾಂ, ಅವರಿಗೆಲ್ಲರಿಗೂ ಇವತ್ತೊಂದು ದಿವಸದಲ್ಲಿ ಪಿಂಡ ಪ್ರದಾನವನ್ನು ನಲವತ್ತೆಂಟು ಪಿಂಡ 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 ಪ್ರದಾನವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಇದರಿಂದ ನಮ್ಗೆ ಚಲೋದಾಗಬೇಕು, ನಾವು ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಹಾಂ ಮತ್ತು ಉತ್ತರೋತ್ತರ ಅಭಿವೃದ್ಧಿ ಆಗಬೇಕು, ಅವರಿಗೆಲ್ಲ ರೀತಿಯಿಂದ ಅನುಕೂಲ ಆಗಬೇಕು.